ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಭಾರತದ ತತ್ವಜ್ಞಾನಿ, ಚಿಂತಕ, ಬರಹಗಾರರಾದ ಶ್ರೀ ಜಿಡ್ಡು ಕೃಷ್ಣಮೂರ್ತಿರವರ ವಿಚಾರಧಾರೆಯ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, subscribe. ನಾವು ಪ್ರಸಿದ್ಧರಾಗಲು ಅಥವಾ ಪ್ರಖ್ಯಾತರಾಗಲು ಬಯಸುವುದು ಏಕೆ ಎಂಬ ಪ್ರಶ್ನೆಗೆ ಜಿಡ್ಡು ಕೃಷ್ಣಮೂರ್ತಿಯರವರು ಈ ರೀತಿ ಉತ್ತರಿಸ್ತಾರೆ. ಕೀರ್ತಿಯ ಬಯಕೆ ಅಥವಾ ಪ್ರಸಿದ್ಧರಾಗಬೇಕೆಂಬ ಬಯಕೆ, ಪ್ರಪಂಚದ ತುಂಬ ನಮ್ಮ ಹೆಸರು ಹರಡಬೇಕೆನ್ನುವ ಹಂಬಲ ಯಾಕೆ ಬರುತ್ತದೆ ಅಂದರೆ, ಒಳಗಡೆ ಅಂತರಂಗದಲ್ಲಿ ನೀವು ಸೊನ್ನೆಯಾಗಿರ್ತೀರಿ. ಅಲ್ಲಿ ಏನೂ ಇಲ್ಲದೆ ಇದ್ದರೆ, ಅಂತರಂಗದ ಶ್ರೀಮಂತಿಕೆ ಸೊನ್ನೆಯಾಗಿದ್ದಾಗ ಬಾಹ್ಯ ಜಗತ್ತಿನಲ್ಲಿ ಕೀರ್ತಿಶಾಲಿ ಆಗಬೇಕೆನ್ನುವ ಆಸೆ ತೀವ್ರವಾಗ್ತದೆ. ಆದರೆ ಒಳಮನದಲ್ಲಿ ಶ್ರೀಮಂತಿಕೆ ಇರುವಾಗ ಹೊರಗಡೆ ಗೊತ್ತಿದ್ರೂ ಅಷ್ಟೇ, ಗೊತ್ತಿಲ್ಲದೇ ಇದ್ರೂ ಅಷ್ಟೇ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ಈ ಅಂತರಂಗದ ಶ್ರೀಮಂತಿಕೆ ಪಡೆಯುವುದು ಹೊರಗಡೆಯ ಪ್ರಸಿದ್ಧಿ ಅಥವಾ ಶ್ರೀಮಂತಿಕೆಗಿಂತ ಬಹಳ ಕಷ್ಟವಾದುದು. ಅದಕ್ಕೆ ಅಪಾರವಾದ ಎಚ್ಚರ ಬೇಕು ಅಂತ ಹೇಳ್ತಾರೆ ಅವರು. ಗಮನ ಬೇಕು. ನಿಮಗೆ ಒಂದು ಚೂರು ಪ್ರತಿಭೆ ಇದ್ದು ಅದನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕೆಂದು ಗೊತ್ತಿದ್ದರೆ ಸಾಕು, ನೀವು ಹೆಸರುವಾಸಿ ಆಗ್ಬೋದು. ಆದರೆ ಒಳಮನಸ್ಸಿನ ಸಿರಿತನ ಅಷ್ಟು ಸುಲಭವಾಗಿ ಬರೋದಿಲ್ಲ. ಅದು ಬರಬೇಕಾದರೆ ನಮ್ಮ ಮನಸ್ಸು ಅನಗತ್ಯವಾದ ಸಂಗತಿಗಳನ್ನು ಅಥವಾ ವಿಚಾರಗಳನ್ನು ಗುರುತಿಸಬೇಕು. ಆಮೇಲೆ ಅವುಗಳನ್ನು ಪಕ್ಕಕ್ಕಿಡಬೇಕು, ಅಂದರೆ ಸೈಡ್ಗಿಡಬೇಕು. ಅಂತರಂಗದ ಶ್ರೀಮಂತಿಕೆ ಎಂದರೆ ಒಂಟಿಯಾಗಿ ನಿಲ್ಲುವ ಸಾಮರ್ಥ್ಯ ಇರುವುದು ಎಂದು ಅರ್ಥ. ಆದರೆ ಕೀರ್ತಿ ಬಯಸುವವನಿಗೆ ಹೀಗೆ ಒಂಟಿಯಾಗಿ ನಿಲ್ಲುವ ಸಾಮರ್ಥ್ಯ ಇರುವುದಿಲ್ಲ. ಯಾಕಂದರೆ ಅವನು ಒಂಟಿಯಾಗಿ ನಿಲ್ಲಲು ಹೆದರಿಕೆ. ಅವನು ಸದಾ ಬೇರೆಯವರ ಹೊಗಳಿಕೆ, ಸದಾಭಿಪ್ರಾಯಗಳನ್ನೇ ಅವಲಂಬಿಸಿರುತ್ತಾನೆ. ಆದ್ದರಿಂದ ಅಂತರಂಗದ ಶ್ರೀಮಂತಿಕೆ ಇರಬೇಕು ಅಂದರೆ ಒಂಟಿಯಾಗಿ, ಅಂತರಂಗದಲ್ಲಿ ಒಂಟಿಯಾಗಿರುವ ಸಾಮರ್ಥ್ಯವನ್ನು ಪಡ್ಕೊಳ್ಬೇಕು ಎನ್ನುವುದು ಅವರ ವಿಚಾರಧಾರೆ.